ಚಿತ್ರ ಸೆಪ್ಟೆಂಬರ್ 10. ವಿಶ್ವ ಆತ್ಮಹತ್ಯಾ ನಿಯಂತ್ರಣ ದಿನ ಸೆಪ್ಟೆಂಬರ್ 10. ಆತ್ಮಹತ್ಯೆ ಮಹಾಪಾಪ. ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಅವುಗಳನ್ನು ಎದುರಿಸಿ ನಿಲ್ಲಬೇಕು ಎಂಬ ಸಂದೇಶವನ್ನು ಸಾರುವ ಚಿತ್ರ ಸೆಪ್ಟೆಂಬರ್ 10. ಅನೇಕ ಕಲಾವಿದರ ಸಂಗಮದೊಂದಿಗೆ ನಾಡಿನಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಇದೇ ಸೆಪ್ಟೆಂಬರ್ 12ನೇ ತಾರೀಕು ಬಿಡುಗಡೆಯಾಗಲಿದೆ ಚಿತ್ರ ಸೆಪ್ಟೆಂಬರ್ 10.
ಹತ್ರತ್ರ ಒಂದೂವರೆ ತಿಂಗಳ ಹಿಂದೆ ಇಲ್ಲೇ ಡಾಕ್ಟರ್ ರಾಜು ಅವರು ಫಸ್ಟ್ ಆಡಿಯನ್ಸ್, ಅವ್ರಿಗೆ ನಾನು ಸಿನಿಮಾ ತೋರಿಸಿದೆ ನಾನು. ಕಾರಣ ಆವತ್ತೇ ಹೇಳಿದ್ದೀನಿ, ಅನ್ನೋರೇ ಈ ಸಿನಿಮಾ ಜನ ಇಷ್ಟಪಡ್ತಾರ ಪಡಲ್ವಾ, ಸಿನಿಮಾ ರಿಲೀಸ್ ಮಾಡ್ಬೋದಾ ಮಾಡಬಾರ್ದಾ, ಅದಕ್ಕೋಸ್ಕರನೇ ರಾಜು ಅವ್ರನ್ನ ಕರೆದಿನಿ. ಅವ್ರ ವೆಲ್ವಿಷರ್ಸ್ ಅವ್ರ ಜೊತೆ ಬಂದಿದ್ದಾರೆ, ಅವ್ರ ಮಗನೂ ಬಂದಿದ್ದಾರೆ. ನೋಡಿ ಒಂದೇ ಮಾತು ಹೇಳಿದ್ದಾರೆ, ಕಮರ್ಷಿಯಲ್ ಆಗಿ ಸಾವಿರಾರು ಪಿಕ್ಚರ್ ಬರುತ್ತೆ, ಅದು ಯಾರ ಮನಸ್ಸಲ್ಲಿ ಇರಲ್ಲ, ದುಡ್ಡು ಬರುತ್ತೆ, ಸಂತೋಷ ಪಡ್ತಾರೆ. ಈ ಸಿನಿಮಾ ನೋಡಿದ್ರೆ ಒಂದು ಜೀವ ಉಳಿಬೋದು, ಒಂದು 100 ಜನ ನೋಡಿದ್ರೆ 10 ಜನ ಜೀವ ಉಳಿತದೆ. ಅದಕ್ಕೆ ಇವತ್ತು ಡೇಟ್ ಅನೌನ್ಸ್ಮೆಂಟ್ಗೂ ಅವ್ರನ್ನೇ ಕರೆಸಿದ್ದೀನಿ ನಾನು. ತುಂಬಾ ದೂರ ಫಂಕ್ಷನ್ಗೆ ಹೋಗಿದ್ದಾರೆ ಅವರು. ನಾನು ಸುರೇಶ್ ಪ್ರಾಣ ತೆಗಿತಾ ಇದ್ದೇನೆ, ಎಲ್ಲಿದ್ದಾರೆ ಅನ್ನೋರು, ಎಲ್ಲಿದ್ದಾರೆ ಅನ್ನೋರೆ, ಬಂದಿಲ್ಲ ಬಂದಿಲ್ಲ ಅಂತ. ವ್ಯಾಪಾರದಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೋ ಅದು ದೇವರೇ ಡಿಸೈಡ್ ಮಾಡಬೇಕು. ಬಟ್ ಕತೆ ಕೇಳಿದವರು ನೋಡಿದವರು ಎಲ್ಲರೂ ಈ ಸಿನಿಮಾ ನೋಡಲೇಬೇಕು, ಇಂಥ ಸಿನಿಮಾ ಜನಕ್ಕೆ ಕೊಡಬೇಕು ಅನ್ನೋದೆಲ್ಲ ಹೇಳಿದ್ದಾರೆ. ತುಂಬಾ ನನಗೆ ಖುಷಿ ಆಗತ್ತೆ. ರಾಜ್ ಅವ್ರ ಮಾತು ನಿಜ ಆಗಬೇಕು. ಆತ್ಮಹತ್ಯೆಗಳು ಸಮಸ್ಯೆ ಪರಿಷ್ಕಾರ ಅಲ್ಲ. ಸಮಸ್ಯೆ ಬರುವಾಗ ನಾವು ಎದುರ್ಕೋಬಾರದು, ಸಮಸ್ಯೆಗಳು ಎದುರಿಸಬೇಕೆ ಹೊರತು ಸಮಸ್ಯೆಗೆ ನಾವು ಎದುರ್ಕೊಂಡ್ರೆ ನಾವು ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ, ನಾವು ಬದುಕೋದೇ ಕಷ್ಟ ಆಗತ್ತೆ ಅನ್ನೋ ಒಂದು ಸಂದೇಶನೇ ಈ ಸೆಪ್ಟೆಂಬರ್ 10 ಶೀರ್ಷಿಕೆ ವಿಶೇಷ. ಸೆಪ್ಟೆಂಬರ್ 10 ವಿಶ್ವದಾದ್ಯಂತ ಆ ಕಾರ್ಯಕ್ರಮ ನಡೀತದೆ. ಮುಖ್ಯವಾಗಿ ಸೈಕಲಾಜಿಕಲ್ ಡಿಪಾರ್ಟ್ಮೆಂಟ್, ನಿಮ್ಯಾನ್ಸ್ ಇಂಥವರೆಲ್ಲ ಎಷ್ಟೆಷ್ಟು NGO ಸಂಸ್ಥೆಗಳೆಲ್ಲ ಇದೆ. ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಎಲ್ಲ ನಡೀತದೆ. ನನ್ನ ಅದೃಷ್ಟ ಆ ಶೀರ್ಷಿಕೆಯಲ್ಲಿ ಒಂದು ಸಿನಿಮಾ ಮಾಡೋದು ನನ್ನ ಅದೃಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಕಾಪಿ ಬಂದ ಮೇಲೆ ನೋಡಿ ನನ್ನ ಆಶೀರ್ವಾದ ಮಾಡಿ ರಿಲೀಸ್ ಮಾಡಬೇಕಂತ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದ ರಾಜ ಅವರು ಎರಡು ಮಾತು ಮಾತಾಡ್ಬೇಕಂತ ನಾನು ಕೇಳ್ಕೊ.
ನಮಸ್ಕಾರ. ಒಂದು ಮಾತಿದೆ, ಆತ್ಮಬಲ ಉಳ್ಳವನು ನಿಲ್ಲುವನು ಎದ್ದು, ಎಲ್ಲವನ್ನು ಗೆದ್ದು ಅಂತ.
ಇವತ್ತಿನ ಈ ಒಂದು ಸಮಾಜದಲ್ಲಿ ಮನುಷ್ಯನ ಜೀವ ಬಹಳ ಅತ್ಯಂತ ಅಮೂಲ್ಯವಾದಂಥದ್ದು. ಸಾವಿರಾರು ಲಕ್ಷ ಜೀವಗಳಿದ್ರೂ ಸಹ ಮನುಷ್ಯನ ಜೀವ ಬಹಳ ಅಮೂಲ್ಯವಾದದ್ದು. ಇಂತಹ ಅಮೂಲ್ಯ ಜೀವವನ್ನು ಕೇವಲ ಯಾವುದೋ ಒಂದು ಕಾರಣಕ್ಕೆ ಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪದ ಕೆಲಸ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬ ವ್ಯಕ್ತಿ ಸಹ ಇವತ್ತು ಒಂದಲ್ಲ ಒಂದು ತೊಂದರೆಯಲ್ಲಿ ನರಳ್ತಾ ಇದ್ದಾನೆ. ಅವನಿಗೆಲ್ಲ ಒಂದು ರೀತಿ ಆತ್ಮಶಕ್ತಿ ಕುಗ್ಗೋಗಿದೆ. ಈ ಸೆಪ್ಟೆಂಬರ್ 10 ಚಿತ್ರ ನನಗೆ ಬಹಳ ಖುಷಿಯಾಗಿದೆ. ಏನಪ್ಪ ಅಂದರೆ, ಇಷ್ಟ ಆಗಿದೆ ಯಾಕಪ್ಪ ಅಂದರೆ, ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಬರೀ ನೋವಲ್ಲೇ ಮುಳುಗಿರ್ತಾನೆ, ಮುಂದೆ ನನಗೆ ಬದುಕಿಗೆ ಬೆಳಕಿಲ್ಲ ಅಂತ ಅನ್ಕೊಂಡಿರ್ತಾನೆ, ಅಂಥ ಸಂದರ್ಭದಲ್ಲಿ ಒಂದು ಆಸರೆ ಅಥವಾ ಒಂದು ಹುಮ್ಮಸ್ ಬರ್ತಕ್ಕಂಥ, ಅವನ ಜೀವನದಲ್ಲಿ ಬದುಕಬೇಕಂತ ಆಸೆ ಬರ್ತಕ್ಕಂಥ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿನೇ ಸೆಪ್ಟೆಂಬರ್ 10. ಯಾಕೆಂದ್ರೆ ನಾನು ಹೇಳಿದೆ, ನೀವು ಚಿತ್ರ ತೆಗೆದಿದ್ದೀರಿ, ಚಿತ್ರ ತೆಗೆದ್ರಲ್ಲಿ ಹಣ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ನಮ್ಗೆ ಅದು ನನ್ನ ಜ್ಞಾಪಕ ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಆದರೆ ಈ ಒಂದು ಚಿತ್ರದಿಂದ ಒಂದು 100 ಅಥವಾ 200 ಜನ ತಮ್ಮ ನೋವನ್ನು ಮರೆತು ನಾನು ಮತ್ತೊಮ್ಮೆ ನಿಲ್ತೀನಿ, ನಾನು ಮತ್ತೊಮ್ಮೆ ಗೆಲ್ತೀನಿ ಅನ್ನೋ ಶಕ್ತಿ ಬರುತ್ತಲ್ಲ, ಅದು ಬಹಳ ದೊಡ್ಡದು. ಯಾವ್ದಾದ್ರು ಒಂದು ಪ್ರಾಣ ಉಳಿದ್ರೆ ಸಾಕು, ನೀವು ಹಾಕಿದ್ದು ದುಡ್ಡಿಗೆ ಸಾರ್ಥಕ ಅಂತ ಹೇಳ್ತೀನಿ. ಯಾಕೆಂದ್ರೆ ಚಿತ್ರರಂಗದಲ್ಲಿ ಈಗ 105 ಚಿತ್ರಗಳು ಮಾಡೋದು ಸುಲಭ ಅಲ್ಲ. ಈ ಕ್ರಿಕೆಟ್ ಮ್ಯಾಚಲ್ಲಿ ಸೆಂಚುರಿ ಹೊಡಿಯೋದು ಬಹಳ ಈಜಿ ಹುಡುಗರು ಬರ್ತಾರೆ. ಆದರೆ ಚಿತ್ರರಂಗದಲ್ಲಿ ಒಂದು ಚಿತ್ರ ಮಾಡ್ಬೇಕಾದ್ರೆ ಒಂದು ಜನ್ಮ. ಆ ಜನ್ಮ ಅಂದ್ರೆ ಅದು ಅನುಭವಿಸಿದ ತಾಯಿ ಗೊತ್ತು, ಆ ನೋವು ಗೊತ್ತು, ಆ ಸಂಕಟ ಗೊತ್ತು. ಬಹುಶಃ ಕೊರೋನಾ ಕಾಲ, ಕೊರೋನಾ ಬಂದಾಗ ಇಡೀ ಚಿತ್ರರಂಗ ಅಷ್ಟೇ ಅಲ್ಲ, ಇಡೀ ಜಗತ್ತೇ ನೋವಿನಿಂದ ಸಂಕಟದಿಂದ ಮುಳುಗೋಗಿತ್ತು. ಅನೇಕ ಮಂದಿ ಎಂತೆಂಥ ದೊಡ್ಡ ದೊಡ್ಡ ಇವರೆಲ್ಲ ಆ ಒಂದು ಹೊಡೆತದಲ್ಲೇ ತುಂಬ ಕುಗ್ಗೋಗ್ಬಿಟ್ಟಿದ್ರು. ಬಹುಶಃ ಆ ನಿಟ್ಟಲ್ಲಿ ಇಂಥ ಒಂದು ಯೋಜನೆ ಬಂದವರಿಗೆ ಇವತ್ತು ಒಬ್ಬ ಸ್ಕೂಲಲ್ಲಿ ಮೇಷ್ಟ್ರು ಬೈದ್ರು ಅಂತ, ಅದು ಎಕ್ಸಾಮ್ ಪಾಸ್ ಆಗಿಲ್ಲ ಅಂತ, ಅಥವಾ ಒಂದು ಪ್ರೇಮ ವೈಫಲ್ಯ ಆಯಿತು ಅಂತ, ಅಥವಾ ಯಾವುದೋ ಒಂದು ಮನೇಲಿ ಗಂಡ ಹೆಂಡತಿ ಜಗಳಾಡೋರು ಅಂತ, ಇಲ್ಲ ಅಪ್ಪ ಅಮ್ಮ ಬೈದ್ರು ಅಂತ, ಇಲ್ಲ ಯಾವುದೋ ಒಂದು ಬಿಸ್ನೆಸ್ ಮಾಡಿ ಕೈ ಹಾಕ್ಬಿಟ್ಟು ಅಲ್ಲಿ ದುಡ್ಡು ಕಳ್ಕೊಂಡಾಗ, ಹೀಗೆ ನಮ್ಮ ಜೀವನದಲ್ಲಿ ದಿನ ನೋಡ್ತಾ ಇರ್ತೀವಿ ಪ್ರತಿನಿತ್ಯ ಈ ಆತ್ಮಹತ್ಯೆಯನ್ನು ಪಡಗು. ಅಂದರೆ ಆತ್ಮಹತ್ಯೆ ಅದೊಂದು ಪರಿಹಾರ ಅಲ್ಲ. ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಆ ಹತ್ಯೆ ತಡಿಬೇಕಾಗ್ತದೆ. ಇಂತಹ ಒಂದು ಮೋಟಿವೇಶನ್ ಫಿಲಮ್ ಯಾವ ವ್ಯಕ್ತಿಲಿ ಆ ಸ್ಫೂರ್ತಿ ತುಂಬ್ತೀರಿ, ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ, ವಿಶೇಷ ಚೇತನರಿಗೆ, ತಾವು ಕೈ ಇಲ್ಲದೆ ಹೋದ್ರು ಕಾಲಿಲ್ದವರು ವ್ಯಕ್ತಿ ಸಹ, ನನಗೂ ಜೀವ ಕೊಟ್ಟಿದ್ದೇನೆ ಭಗವಂತ, ಜೀವ ಕೊಟ್ಟಿದ್ದೇನೆ, ನಾನು ಸಹ ಮುಂದೆ ಬದುಕ್ತೀನಿ ಅನ್ನೋ ಒಂದು ಆತ್ಮ ಅಂದ್ರೆ ಆ ಸ್ಫೂರ್ತಿ ಬರುತ್ತಲ್ಲ, ಆ ಸ್ಫೂರ್ತಿ ನಿಜಕ್ಕೂ ನಿಮಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ನೀವು ಹಲವಾರು ಚಿತ್ರ ಮಾಡಿದಿರಿ, ಕಮರ್ಷಿಯಲ್ ಫಿಲಮು, ಫೈಟ್.
ತುಂಬಾ ಯೋಚನೆ ಮಾಡಿದ್ದಾರೆ.
ಪ್ರಚಾರ ಚೆನ್ನಾಗಿ ಆಗ್ತಾ ಇದೆ. ಆ್ಯಕ್ಚುಲಿ ಆಗಸ್ಟ್ 8 ವರಮಹಾಲಕ್ಷ್ಮಿ ಹಬ್ಬ ರಿಲೀಸ್ ಆದರೆ ಬೇರೆ ಥರ ಇರ್ಬೋದು. ಬಟ್ ಕನ್ನಡ ಚಿತ್ರಗಳು ಚೆನ್ನಾಗಿ ಹೋಗ್ತಾ ಇರುವಾಗ ನಾವು ಥಿಯೇಟರ್ ಹತ್ರ ಹೋಗಿ ನನಗೆ ಥಿಯೇಟರ್ ಕೊಡಿ ಅಂತ ಮಾತಾಡಿದ್ರೆ ಅದು ನನ್ನಂಥವ್ರಿಗೆ ಸರಿ ಇಲ್ಲ. ಅದಕ್ಕೋಸ್ಕರ ಒಂದು ತಿಂಗಳು ಪೋಸ್ಟ್ಪೋನ್ ಮಾಡ್ಕೊಂಡಿದ್ವಿ. ಕೊಡೋರು ದೇವರು. ಆಗಸ್ಟ್ 8ಗಾದ್ರೆ ಕೊಡ್ತಾರೆ, ಸೆಪ್ಟೆಂಬರ್ 12ಗಾದ್ರೆ ಕೊಡ್ತಾರೆ. ನಿಮ್ ಮುಂಚೆ ಹೇಳ್ತಾ ಇದ್ದೀನಿ, ದುಡ್ಡು ಎಷ್ಟು ಬರುತ್ತಂತ ನನಗೆ ಈ ಚಿತ್ರದಲ್ಲಿ ನನಗೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಸಮಾಜಕ್ಕೆ ಮುಟ್ಟಬೇಕು. ಬಲಹೀನ ಮನಸ್ಸಿರುವಂಥವ್ರು, ಎಲ್ಲೋ ಡಿಸ್ಟರ್ಬ್ ಆಗೋಂಥವ್ರು ಒಂದ್ಸಲ ಈ ಸಿನಿಮಾ ನೋಡಿದ್ರೆ ನಾನು ಸಾಯಬಾರ್ದು, ನಾನು ಬದುಕಲೇಬೇಕನ್ನೋ ಆಸೆ ಹುಟ್ಟುತ್ತೆ. ಇಷ್ಟು.
ಸಾಮಾನ್ಯವಾಗಿ ಇತ್ತೀಚೆಗೆ ಸಣ್ಣ ಸಣ್ಣ ಸಿನಿಮಾಗಳು ಯಾವುದು ಪ್ರೆಸ್ ಮೀಟೇ ಮಾಡೋಕ್ಕೆ ಅವಕಾಶ ಇರಲ್ಲ. ಯಾಕೆಂದರೆ ಸಿನಿಮಾಗೆ ದುಡ್ಡು ಹಾಕ್ಬಿಟ್ಟಿರ್ತಾರೆ. ಥಿಯೇಟ್ರಿಗೆ ಅಡ್ವಾನ್ಸ್ ಕೊಟ್ಟರೆ ರಿಲೀಸ್ ಮಾಡೋಕ್ಕೆ ಥಿಯೇಟ್ರ್ ಕೊಡೋದು. ಸೊ ಸಿನಿಮಾಗೆ ದುಡ್ಡು ಖಾಲಿ ಆದಮೇಲೆ ಥಿಯೇಟ್ರಿಗೆ ದುಡ್ಡಿರಲ್ಲ, ಪೇಪರ್ ಪಬ್ಲಿಸಿಟಿಗೆ ದುಡ್ಡಿರಲ್ಲ, ಪ್ರಚಾರಕ್ಕೆ, ಪ್ರೆಸ್ ಮೀಟ್ಗೆ ದುಡ್ಡಿರಲ್ಲ. ಸೋಷಿಯಲ್ ಮೀಡಿಯಾ ಮೇಲೆ ಡಿಪೆಂಡ್ ಆಗಿ ಸಿನಿಮಾಗಳು, ಹೆಚ್ಚಿನ ಸಿನಿಮಾಗಳು ಅದೇ ರೀತಿ ರಿಲೀಸ್ ಆಗೋದು. ಮುಂಚೆ, ಡಿಜಿಟಲ್ ಮುಂಚೆ, ಪ್ರೆಸ್ ಮೀಟು ಮಾಡೋಕ್ಕೆ ಮುಂಚೆನೇ ಪ್ರೆಸ್ನವರು ಶೂಟಿಂಗ್ ಜಾಗಕ್ಕೆ ಬಂದು ವಿವರ ತಿಳ್ಕೊಂಡು ಅವರೇ ಪ್ರಚಾರ ಮಾಡ್ತಾಯಿದ್ರು. ಆಗ ಎರಡು ಮೂರು ಚಾನಲ್ ಮಾತ್ರ ಇತ್ತು. ಎರಡೇ ಎರಡೇ. ನೋಡಿ, ಇಲ್ಲಿದ್ದಾರೆ ಅಥಾರಿಟಿವ್ ಆಗಿ ಮಾತಾಡೋರು. ಇವತ್ತು ತುಂಬ ಚಾನೆಲ್ ಇದೆ, ಎಲ್ಲ ಕಮರ್ಷಿಯಲ್ ಆಗಿದೆ, ಎಲ್ಲವೂ ಕಮರ್ಷಿಯಲ್ ಆಗಿದೆ, ಸಿನಿಮಾನೂ ಕಮರ್ಷಿಯಲ್ಲೇ. ಆದರೂ ಮುಂಚೆ ಇಷ್ಟೊಂದು ಕಷ್ಟ ಇರಲಿಲ್ಲ. ಈಗ ತುಂಬ ಕಷ್ಟ ಇದೆ ರಿಲೀಸ್ ಮಾಡೋಕ್ಕೆ. ರಾಜು ಅಂತವ್ರು ಮುಂದೆ ಬಂದಿದ್ದಾರೆ, ಕೈ ಜೋಡಿಸಿದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಆದಾಗ ಅದರ ಸೌಂಡ್ಗೆ ಕೆಲವರು ತಿರುಗಿ ನೋಡ್ಬೋದು ಸಿನಿಮಾ ಕಡೆ. ಆ ಶಬ್ದ ಮಾಡಬೇಕಲ್ಲ ನಾವು, ಯಾವ್ಯಾವ ರೀತಿ ಮಾಡ್ಬೋದು, ಅದೆಲ್ಲ ಪ್ರಯತ್ನನೂ ನಿರ್ದೇಶಕರು ಮಾಡಿದ್ದಾರೆ. ಸುಮಾರು ಕಡೆ ದಾವಣಗೆರೆಗೆ ಹೋಗಿದ್ದಾರೆ, ಬಿಜಾಪುರಕ್ಕೆ ಹೋಗಿದ್ದಾರೆ, ಬಳ್ಳಾರಿಗೆ ಹೋಗಿದ್ದಾರೆ, ಬೆಂಗಳೂರಲ್ಲಿ ಹೊಸಪೇಟೆಗೆ ಹೋಗಿದ್ದಾರೆ, ಹುಬ್ಳಿ, ಈ ಎಲ್ಲ ಎಲ್ಲ ಏರಿಯಾನು ಕವರ್ ಮಾಡಿದ್ದಾರೆ. ನಮ್ಮ ಸಿನಿಮಾಗೆ ಡಿಸ್ಟ್ರಿಬ್ಯೂಷನ್ಗೆ ಎಂಟೇ ಏರಿಯಾ ಇರೋದು, ಆ ಎಂಟು ಏರಿಯಾನು ಸುತ್ತಿದ್ದಾರೆ. ಸೊ ಹಾಗಾಗಿ ಸುದ್ದಿ ಮುಟ್ಟಿದೆ. ಸುದ್ದಿ ಚೆನ್ನಾಗಿದೆ ಅನ್ನೋ ಸುದ್ದಿ ಬರಬೇಕು.
ಅದಕ್ಕೆ ಈ ಪ್ರಯತ್ನ. ಯಾಕೆಂದರೆ ಮೌತ್ ಟು ಮೌತ್ ಪಬ್ಲಿಸಿಟಿ ಏನಿದೆ, ಅದರಲ್ಲಿ ನಂಬಿಕೆ ಜಾಸ್ತಿ ಇದೆ ಜನರಿಗೆ. ಸೋಷಿಯಲ್ ಮೀಡಿಯಾ ಮೇಲೂ ನಂಬಿಕೆ ಇಲ್ಲ. ಅಲ್ಲಿ ದುಡ್ಡು ಕೊಟ್ಟರೆ ಇಷ್ಟು ಜನ ನೋಡಿದ್ರು, ಇಷ್ಟು ಲಾಭ ಬಂತು, ಇಷ್ಟು ದುಡ್ಡು ಬಂತು ಅಂತ ಸುಮ್ಮನೆ ಫೇಕ್ ನ್ಯೂಸ್ ಹಾಕಿ ಜನನ ನಂಬಿಸೋ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಮಾಡ್ತಾ ಇಲ್ಲ ಅಂತಲ್ಲ. ಇದು ಆ ಥರದ್ದು ಯಾವ ಗೇಮಕ್ಕೂ ಇಲ್ಲ. ಸಿನಿಮಾದಲ್ಲೂ ಅಷ್ಟೇ, ನಮ್ಮ ಸಿನಿಮಾಲಿ ಅದಿದೆ, ಇದಿದೆ, ಇದಿದೆ, ಇದಿದೆ ಅಂತ ಹೇಳೋರಿಗೆ ಬೇಕಾದಷ್ಟಿದೆ. ಆದರೆ ಈ ಸಿನಿಮಾದಲ್ಲಿ ಒಂದು ಉತ್ತಮವಾದ ಕತೆ ಇದೆ. ಉತ್ತಮವಾದ ಕತೆ ಹೇಳಿದರು. ಇದರಲ್ಲಿ ನಾನು ಹಣನ ನಿರೀಕ್ಷಣೆನೇ ಮಾಡಿಲ್ಲ. ಜನರಿಗೆ ಮುಟ್ಟಬೇಕು ಅನ್ನೋದು ಒಂದೇ ಒಂದು ಸದುದ್ದೇಶ. ಯಾವತ್ತು ಉದ್ದೇಶ ಸ್ಟ್ರೈಟ್ ಆಗಿದ್ರೆ ಅದರಲ್ಲಿ ಸಕ್ಸಸ್ ಬೆನ್ನ ಹಿಂದೆನೇ ಇರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಆ ನಂಬಿಕೆಯಲ್ಲೇ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಆ ನಂಬಿಕೆಯಿಂದನೇ ನಾವೆಲ್ಲ ಭಾಗವಹಿಸಿದ್ದೀವಿ. ನಮ್ಮದು ಒಂಚೂರೇನೋ ಅದರಲ್ಲಿ ಇರಲಿ ಅಂತ. ಯಾಕೆಂದರೆ ಪಾರ್ಟಿಸಿಪೇಷನ್ನೇ ದೊಡ್ಡದಾಗುತ್ತೆ. ನಾನು ಅದು ಮಾಡಿದೆ, ಇದು ಮಾಡಿದೆ ಅನ್ನೋದಕ್ಕಿಂತ ನಾನು ಅಲ್ಲಿದ್ದೆ, ನಾನು ರನ್ ಮಾಡದೇ ಇದ್ರೆ ಪರವಾಗಿಲ್ಲ, ಆ ಟೀಮಲ್ಲಿ ನಾನು ಇದ್ದೀನಿ ಅನ್ನೋದೇ ದೊಡ್ಡದಾಗತ್ತೆ. ಸೊ ಅಂಥ ಒಂದು ದೊಡ್ಡ ಟೀಮಲ್ಲಿ ನಾವೆಲ್ಲ ಇದ್ದೀವಿ. ದೊಡ್ಡ ಥೀಮ್ ಇರುವಂಥ ಒಂದು ಸಿನಿಮಾದಲ್ಲಿ ನಾವಿದ್ದೀವಿ. ಆ ದೊಡ್ಡ ಥೀಮ್ ಇರುವಂಥ ಸಿನಿಮಾ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ. 100 ಜನ ನೋಡಿದ್ರೆ 5 ಜನ ಜೀವ ಕಳ್ಕೊಳ್ಳೋದು ಮಿಕ್ಕಿದ್ರೆ ಅದೇ ದೊಡ್ಡದು ಅಂತ ರಾಜು ಸರ್ ಹೇಳಿದ್ರು. ಮಾನವ ಜನ್ಮ ಅದ್ಭುತವಾದ್ದು ಅಂತ. ಲಕ್ಷಾಂತರ ಕ್ರಿಮಿ ಕೀಟಗಳು ಕೂಡ ಜೀವ ಇರುತ್ತೆ, ಆದರೆ ಮನುಷ್ಯನಿಗೆ ಇದ್ದಷ್ಟು ಶಕ್ತಿ, ಬುದ್ಧಿವಂತಿಕೆ ಯಾವುದೂ ಇರಲ್ಲ. ಅಂಥ ಬುದ್ಧಿವಂತಿಕೆ ಇರುವ ಮನುಷ್ಯ ಹತ್ಯೆ ಮಾಡ್ಕೊಳ್ಳೋದು ದೊಡ್ಡ ಪಾಪ ಅಂತ ಹೇಳಿದ್ದಾರೆ. ಇದನ್ನು ಸಿನಿಮಾ ನೋಡಿದವರು ಬರೀ ವೀಕ್ ಆಗಿರೋರು ಮಾತ್ರ ನೋಡಿ ಅವರು ಬದುಕಬೇಕು ಅಂತ ಅಲ್ಲ, ದೃಢವಾಗಿದ್ದವರು ಕೂಡ ಈ ಸಿನಿಮಾ ನೋಡಿ ಬೇರೆಯವರಿಗೆ ಉಪದೇಶ ಮಾಡೋದಕ್ಕೆ ಇದೊಂದು ಉದಾಹರಣೆ ಆಗಲಿ ನಾಳೆ ಅನ್ನೋದೇ ಒಂದು ದೊಡ್ಡ ಉದ್ದೇಶ ನಮ್ದು. ದುರ್ಬಲರಾಗಿದ್ದವರು ಸಿನಿಮಾ ನೋಡಿ ಜೀವ ಉಳಿಸ್ಕೊಂಡ್ಬಿಟ್ರೆ ಸಾಕು ಅನ್ನೋದಲ್ಲ, ಆ ತೃಪ್ತಿ ಅಲ್ಲ ನಮಗೆ. ಇದನ್ನು ನೋಡಿದವರು ಅಧೀರರಾದವ್ರಿಗೆ ಧೈರ್ಯ ತುಂಬುವಂತ ಒಂದು ಪಾಯಿಂಟ್, ಒಂದು ಸತ್ವ ಈ ಸಿನಿಮಾದಲ್ಲಿ ಇದೆ ಅನ್ನೋದನ್ನ ಹೇಳೋದು.
ಕಮಲ್ ಬನ್ರಿ, ಬನ್ನಿ ಕಮಲ್, ಬನ್ನಿ.
ಕಮಲ್ಲೇ ಇಲ್ಲ ಅಂದ್ರೆ.
ಇವತ್ತು ಸೆಪ್ಟೆಂಬರ್ 10 ಸಿನಿಮಾ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಈಗಾಗಲೇ ಹಿರಿಯರೆಲ್ಲ ಮನವಿ ಮಾಡಿದ್ದಾರೆ, ನಾನು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಮ್ಮ ಪ್ರಚಾರ ಸಿನಿಮಾಕ್ಕೆ ಅನ್ನೋದಕ್ಕಿಂತ ಆತ್ಮಹತ್ಯೆ ಮಾಡ್ಕೊಳ್ಳೋರು ಮಾಡ್ಕೊಳ್ದೆ ಇರೋ ಥರದಕ್ಕೆ ಪ್ರಚಾರ ಕೊಡಬೇಕು ಅಂತ ಮನವಿ ಮಾಡ್ಕೊಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ ಅಂತಾರೆ, ಮನುಷ್ಯ ಪ್ರಾಣಿ. ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೂಡ ಮನುಷ್ಯ ಪ್ರಾಣಿನೇ. ಯಾವ ಬೇರೆ ಪ್ರಾಣಿನೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ಯಾವ ಪ್ರಾಣಿನೂ ನೀಚ ಕೆಲಸ ಮಾಡಲ್ಲ, ಮನುಷ್ಯನೇ ಮಾಡೋದು. ಆದರೂ ಶ್ರೇಷ್ಠ ಪ್ರಾಣಿ ಅಂತೀವಿ. ಅಂಥ ಪ್ರಾಣಿ ಆತ್ಮಹತ್ಯೆ ಮಾಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು World Suicide Awareness Day September 10ನೇ ತಾರೀಕು. ಅದರ ಈಗಾಗಲೇ ಎಲ್ಲ ನಿರ್ಮಾಪಕರು, ನಾನು ಒಬ್ಬ ನಿರ್ಮಾಪಕನಾಗಿ ನಾನೊಂದು ಸಿನಿಮಾ ಮಾಡಿದಾಗ ಏನೋ ಒಂದಷ್ಟು ದುಡ್ಡು ಬರಲಿ ಅನ್ನೋ ಕಾರಣಕ್ಕೆ ಸಿನಿಮಾ ಮಾಡ್ತೀವಿ. ಆದರೆ ಇವತ್ತು ಹಿರಿಯ ನಿರ್ದೇಶಕರು, ನಿರ್ಮಾಪಕರು, ಶತಚಿತ್ರಗಳನ್ನ ನಿರ್ದೇಶನ ಮಾಡಿರ್ತಕ್ಕಂಥ ಏಕೈಕ ನಿರ್ದೇಶಕರು ಸಾಯಿ ಪ್ರಕಾಶ್ ಅವರು ಈ ಸಿನಿಮಾ ದುಡ್ಡು ಬರುತ್ತೋ ಬಿಡುತ್ತೋ, ಆದ್ರೆ ಈ ಸಿನಿಮಾ ಇದೆ ಒಂದು 5 ಪ್ರಾಣ ಉಳಿದ್ರು ಸಾಕು, ನನ್ನ ಸಾರ್ಥಕ ಬದುಕಿಗೆ ಒಂದು ಕಿರೀಟ ಪ್ರಾಯ ಅಂತ ಹೇಳಿರೋದು ನಿಜವಾಗ್ಲೂ ಒಬ್ಬ ನಿರ್ಮಾಪಕನ ದೊಡ್ಡ ಗುಣ ಅಂತ ಹೇಳ್ಬೋದು. ಇವತ್ತು ಈ ಸಿನಿಮಾದ ಒಂದ್ 2-3 ತಿಂಗಳಿಂದ ಬೆಂಗಳೂರು, ಮಂಡ್ಯ, ಮೈಸೂರು, ತುಮಕೂರು, ಚಿತ್ರದುರ್ಗ, ಬಳ್ಳಾರಿ, ಗಂಗಾವತಿ, ಬಾಗಲಕೋಟೆ, ಈ ರೀತಿ ಎಲ್ಲ ಮೂಲೆ ಮೂಲೆಗೂ, ರಾಜ್ಯದ ಮೂಲೆ ಮೂಲೆಗೂ ಹೋಗಿ ಪ್ರಚಾರ ಮಾಡಿದ್ದೀವಿ. ಆ ಪ್ರಚಾರ ಮಾಡೋ ಸಮಯದಲ್ಲಿ ನನ್ನ ಅದೃಷ್ಟ, ಇಷ್ಟೂ ಪ್ರಚಾರದಲ್ಲಿ ನಾನು ಅವ್ರ ಜೊತೆ ಇದ್ದೆ. ಅದನ್ನ ಅದೃಷ್ಟ ಅಂತ ಭಾವಿಸ್ತೀನಿ. ಎಲ್ರಿಗೂ ಆಮಂತ್ರಣ ಇತ್ತು, ಬಟ್ ಅವ್ರದ್ದೇ ಆದ ಒಂದು ಕೆಲಸದ ಒತ್ತಡಗಳಿಂದ ಬರೋಕ್ಕಾಗ್ಲಿಲ್ಲ. ಬಟ್ ಆ ಸಮಯದಲ್ಲಿ ನನಗೆ ಕೆಲಸ ಇದ್ರೂ ಕೂಡ ಆ ಒತ್ತಡಕ್ಕಿಂತ ಈ ಸಿನಿಮಾಗೆ ಪ್ರಚಾರ ಕೊಡ್ಬೇಕನ್ನೋ ಒತ್ತಡ ಜಾಸ್ತಿ ಇತ್ತು. ಹಾಗಾಗಿ ಅವ್ರ ಜೊತೆ ನಾನು ಸೇರ್ಕೊಂಡೆ. ಅವರ ಒಂದು ಸಾಮಾಜಿಕ ಕಳಕಳಿ ಮತ್ತೆ ಅವರಷ್ಟು ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡಿ ದೊಡ್ಡ ದೊಡ್ಡ ಹೀರೋಗಳನ್ನ, ಹೀರೋಯಿನನ್ನ ತೆರೆಗೆ ತಂದು ಇವತ್ತೆಲ್ಲೂ ರಾಜಾರೋಷವಾಗಿ ಮೆರಿತಾ ಇದ್ದಾರೆ ಎಲ್ರೂ. ಅಂಥ ಒಬ್ಬ ನಿರ್ದೇಶಕ ಅವರ ಈ ಒಂದು ಸಿನಿಮಾನ ಪ್ರಚಾರ ಮಾಡೋದಕ್ಕೆ ಅಷ್ಟು ಒಂದು ಪ್ರೀತಿಪೂರ್ವಕ ಕೇಳ್ಕೊಂಡಾಗ ನಾವು ಬರ್ದೇ ಇರೋದಕ್ಕೆ ನಮ್ಮ ಮನಸ್ಸು ಒಪ್ಪಲಿಲ್ಲ. ಹಾಗಾಗಿ ಅವರೆಲ್ಲ ಪ್ರಚಾರದಲ್ಲೂ ನಾನು ಭಾಗಿಯಾಗಿದ್ದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ.
ಹಾಗೆ ಇವತ್ತು ರಾಜು ಅವರು ನಾವೆಲ್ಲರೂ ಇಂಥ ಒಂದು ಸೂಸೈಡ್ ಅವೇರ್ನೆಸ್ ಡೇ, ಹೆಲ್ತ್ ಕ್ಯಾಂಪ್ಗಳು, ಬ್ಲಡ್ ಕ್ಯಾಂಪ್ಗಳು ತುಂಬಾ ಮಾಡ್ತೀವಿ ಲಯನ್ಸ್ ಕ್ಲಬ್ ಅಲ್ಲಿ. ಅವತ್ತು ಜೀವದ ಬೆಲೆ ಏನು ಅಂತ ನಮಗೆ ಗೊತ್ತಾಗುತ್ತೆ. ಒಬ್ಬ ಒಂದು ಕೌಂಟ್ ಬ್ಲಡ್ ಕೊಟ್ಟಾಗ ಆ ರಕ್ತದಿಂದ 4 ಜನನ ಬದುಕಿಸ್ಬೋದು ನಾವು. ಸೊ ಅವರು ಅಂತ ಒಬ್ಬ ಧೀಮಂತ ವ್ಯಕ್ತಿ ಇವತ್ತು ಈ ಚಿತ್ರನ ನಿರ್ಮಾಣಕ್ಕೂ ಬರಲಿಲ್ಲ ಅಥವಾ ಬೇರೆ ಯಾವ ಕೆಲಸಕ್ಕೂ ಬರಲಿಲ್ಲ. ಅವರು ಪ್ರದರ್ಶನ ಮಾಡೋದಕ್ಕೆ ರಿಲೀಸ್ ಮಾಡೋ ಟೈಮಲ್ಲಿ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಧನ್ಯವಾದ. ಇಡೀ ತಂಡದಿಂದ ಗೌರವ ತಿಳಿಸ್ತೀನಿ ಸರ್. ಜೊತೆಗೆ ಇವತ್ತು ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಅಧ್ಯಕ್ಷರು ಬಸವರಾಜ್ ಪಡಕೋಟೆ ಅವರು, ನಾನು ರಾಜ್ಯ ಗೌರವಾಧ್ಯಕ್ಷ ಆಗಿದ್ದೀನಿ. ಸೊ ಇಡೀ ರಾಜ್ಯದಲ್ಲಿ ನಮ್ಮ 25 ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆ ಇದೆ. ಆ ಸಂಸ್ಥೆ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರು ಮತ್ತೆ ನಾವು ಇಬ್ರು ಕರೆ ಕೊಡ್ತೀವಿ, ನಮ್ಮ ಸಿನಿಮಾವನ್ನ ಸೆಪ್ಟೆಂಬರ್ 10 ಸಿನಿಮಾ ನೋಡಿ ಪ್ರಚಾರ ಕೊಡಿ ಅಂತ ಅವ್ರಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದು ನಿಜವಾದ ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆ ಇದೆ ಗುರುಗಳೇ. ನೋಡಿ, ಇವತ್ತು ಯಾವ ದೊಡ್ಡ ದೊಡ್ಡ ಹೀರೋಗಳು ಕೂಡ ಅವರ ಬಂದು ಕಾಲ್ ಮುಗಿತಾರೆ. ಅವ್ರು ಎಷ್ಟು ದೈನ್ಯತೆ ನಿಂತಿದ್ದಾರೆ, ನಮಗೆ ಒಂಥರ ಕೂತ್ಕೊಂಡು ಮಾತಾಡಕ್ ಬೇಜಾರಾಗ್ತದೆ. ಅವ್ರು ನಿಲ್ಲಿಸ್ಬಿಟ್ಟು ನಾವು ಕೂತು ನಮಗೆ ಬೇಜಾರಾಗ್ತಾ ಇದೆ. ಆದ್ರೂ ಕೂಡ ಅವರ ಒಂದು ಪರ್ಮಿಷನ್ ತಗೊಂಡೇ ಕೂತ್ಕೊಂಡಿದ್ದೀವಿ. ಸೊ ಇವತ್ತು ಮಾಧ್ಯಮ ಮಿತ್ರರಲ್ಲಿ ಬೇರೆ ಬೇರೆ ಕಮರ್ಷಿಯಲ್ ಚಿತ್ರಗಳಲ್ಲಿ ನೀವು ತುಂಬಾ ಪ್ರಚಾರ ಕೊಡ್ತೀರಾ. ದಯವಿಟ್ಟು ಈ ಚಿತ್ರಕ್ಕೂ ಪ್ರಚಾರ ಕೊಡಿ ಅಂತ ತಮ್ಮಲ್ಲಿ ಎರಡು ಕೈ ಮುಗಿದು ಕೇಳ್ಕೊಳ್ತೀನಿ. ಶುಭವಾಗ್ಲಿ ಎಲ್ರಿಗೂ. ಈ ಒಂದು ಚಿತ್ರ ನೋಡೋದ್ರಿಂದ ಎಷ್ಟೋ ಜೀವಗಳು ಪ್ರಾಣ ಉಳಿದ್ರೆ ಅದು ಒಂದು ನಮ್ಮ ಸಮಾಜಕ್ಕೆ ಒಂದು ಸಮಾಜಮುಖಿಯ ಸಿನಿಮಾ ಕೊಟ್ಟದಕ್ಕೆ ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ, ನಾವು ನಮ್ಮ ಟ್ಯಾಗ್ಲೈನ್ ಅದು, ಈ ಸಿನಿಮಾದಲ್ಲಿ ಸಾಯೋದಕ್ಕೆ ಮಾಡೋ ಧೈರ್ಯವನ್ನ ಬದುಕೋದಕ್ಕೆ ಮಾಡಿ ಅನ್ನೋ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಮಾಡಿದ್ದಾರೆ. ಯಶಸ್ವಿ ಆಗುತ್ತೆ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಗುರುಗಳಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. All the best, good luck. Jai Karnataka, Jai Bhim.
ಸ್ವಲ್ಪ ಸ್ವಲ್ಪ ಮಾತಾಡಿ, ಯಾಕಂದ್ರೆ
ಸಿನಿಮಾ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ಸಾಯಿ ಪ್ರಕಾಶ್ ಅವರ ಬಗ್ಗೆ ನಾವು ಅವರಿಂದ ಅನ್ನ ತಿಂದಿರೋದ್ರಿಂದ ಅವರ ಬಗ್ಗೆ ಎರಡು ಮಾತುಗಳನ್ನ ಹೇಳಬೇಕಾಗತ್ತೆ. ಎರಡು ಮಾತಲ್ಲ, ಒಂದು 2 ಗಂಟೆ ಮಾತಾಡ್ಬೋದು. ಬಟ್ ನಮಗೆ ಸಮಯ ಇಲ್ಲಿ ಕಮ್ಮಿ ಇರೋದ್ರಿಂದ 105 ಚಿತ್ರಗಳನ್ನು ಒಬ್ಬ ಚಿತ್ರೋದ್ಯಮದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ತಂತ್ರಜ್ಞ ಮಾಡ್ತಾನೆ ಅಂದ್ರೆ ಅದು ನಿಜಕ್ಕೂ ಏನೋ ನಂಬೋಕೆ ಸಾಧ್ಯವಾ, ಕನಸ ಇದು ಅನ್ಸುತ್ತೆ. 105 ಚಿತ್ರಗಳನ್ನ ನಿರ್ದೇಶಿಸೋದಕ್ಕೆ ಅದು ಎಷ್ಟು ಶಕ್ತಿ ಬೇಕು, ಅದೆಷ್ಟು ಕಲ್ಪನೆ ಬೇಕು, ಅದೆಷ್ಟು ಪ್ರಿಪರೇಷನ್ ಬೇಕು, ಅದಷ್ಟನ್ನು ಶಿಸ್ತಿನಿಂದ ಮಾಡಿರುವಂತಹ ಒಬ್ಬ ಏಕೈಕ ನಿರ್ದೇಶಕ ಅಂದ್ರೆ ಅದು ಸಾಯಿ ಪ್ರಕಾಶ್ ಅವರು. ನಾವೆಲ್ಲ ಕಲಾವಿದರಾಗಿ ಅವ್ರ ಚಿತ್ರಗಳಲ್ಲಿ, ನಾನು ಅನೇಕ ಚಿತ್ರಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಮೊದಲು ನಾನು ಅವ್ರನ್ನ ಭೇಟಿಯಾಗಿದ್ದೆ ವಿನೋದ್ ಆಳ್ವ ಅವರಿಗೆ ಡಬ್ಬಿಂಗ್ ಮಾಡುವಾಗ. ನಾನೊಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಹೋಗಿದ್ದೆ. ಅಲ್ಲಿ ಭೇಟಿಯಾಗಿ ಆ ಚಿತ್ರದಲ್ಲಿ ನಾನು ಡಬ್ಬಿಂಗ್ ಚೆನ್ನಾಗಿ ಮಾಡ್ತಾ ಇದ್ದೀನಿ, ನನ್ನ ಭಾಷೆ ಒಂದು ಸ್ವಲ್ಪ ಚೆನ್ನಾಗಿದೆ, ನನಗೆ ಭಾಷೆ ಮೇಲೆ ಒಂದು ಸ್ವಲ್ಪ ಹಿಡಿತ ಇದೆ ಅಂತ ಒಂದು ಕಿಂಚಿತ್ತು ಅವರಿಗೆ ಮನವರಿಕೆ ಆದ ತಕ್ಷಣನೇ ಅದೇ ಚಿತ್ರದಲ್ಲಿ ನನಗೆ ಒಂದು ಸಣ್ಣ ಪುಟ್ಟ ಜವಾಬ್ದಾರಿನೂ ಕೊಟ್ಟು, ಎಲ್ಲ ಸರಿಯಾಗಿ ಆಗ್ತಿದೆಯಾ, ಏನಾದರೂ ಎಲ್ಲಾದರೂ.
ಆವಾಗ ಅವ್ರು ಯಾವಾಗ ನಾನು ಫೋರ್ಸ್ ಮಾಡ್ತಾನೆ ಇದ್ರು, ಸಾಯಿ ಸಾಯಿ ಅಂತ ಹೇಳ್ತಾ ಇದ್ರು, ನಾನು ಯಾಕೆ ತಪ್ಪೇ ಮಾಡಿಲ್ಲ, ನಾನು ಯಾಕೆ ಸಾಯ್ಬೇಕು ಅನ್ನೋದು ನನ್ನ ಮನ್ಸಿಗೆ ಬಂತು. ಆವತ್ತು ನಿರ್ಧಾರ ಮಾಡಿ ನಾನು ಕೋರ್ಟು ಕೇಸು ಎಲ್ಲ ಗೆದ್ದು ನನ್ನ ಮಗನ್ನು ಕಷ್ಟಪಟ್ಟು ಓದಿಸಿ ಇರೋ ಆಸ್ತಿನೆಲ್ಲ ಬಿಟ್ಟು ಬಂದು ನಾನು ಬದುಕಿ ತೋರಿಸ್ತಾ ಇದ್ದೀನಿ. ಅದನ್ನೇ ಈಗ ಸಬ್ಜೆಕ್ಟ್ ಅಲ್ಲಿ ನಮ್ಮ ಸಾಯಿ ಪ್ರಕಾಶ್ ಡೈರೆಕ್ಟರ್ ಸರ್ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಇವತ್ತಿರೋರು ನಾಳೆ ಇರಲ್ಲ, ನಮ್ಮ ಜೀವ ಯಾವಾಗ ಇದೆ ಅಂತಾನೆ ನಮಗೆ ಗೊತ್ತಿರಲ್ಲ. ಈಗ ನೆಟ್ಟಿಗೆ ಮನೆಗೆ ಹೋಗ್ತೀವ ಇಲ್ವೋ ಅನ್ನೋದೇ ಗೊತ್ತಿಲ್ಲ ಅಂತ ನಾವು ಬದುಕ್ತಾ ಇದೀವಿ, ಆಗಿದೀವಿ ನಾವು ಇವಾಗ. ಅಂತ ಜೀವನದಲ್ಲಿ ನಾವು ಇರೋ 4 ದಿವಸ ನಾವು ಬದುಕ್ತೀವಿ ಅನ್ನೋದು ಹೋಪ್ ಇಟ್ಕೊಂಡಿದೀವಲ್ಲ, ಆ 4 ದಿವಸ ಎಲ್ರಿಗೂ ಒಳ್ಳೇದ್ ಮಾಡೋಣ. ನಮ್ ಡೈರೆಕ್ಟರ್ ಸರ್ ಮಾಡಿ ಅಂತ ಪಿಕ್ಚರ್ನ ನಾವೆಲ್ಲರೂ ಪ್ರಚಾರ ಮಾಡೋಣ, ಪಿಕ್ಚರ್ ನೋಡೋಣ. ಅವ್ರನ್ನ ಮುಂದಕ್ಕೆ ತರ 100-150 ಪಿಕ್ಚರ್ ಮಾಡಿದ ಡೈರೆಕ್ಟರ್ ಇವಾಗಲೂ ಒಂದು ಸಣ್ಣ ಮನೇಲಿ ಇದ್ದಾರೆ ಅಷ್ಟೇ, ಅಂದ್ರೆ ಸ್ವಂತ ಮನೇನೆ ಅವ್ರದ್ದು ಇರ್ಬೋದು, ಆದ್ರೂ ಅವ್ರು ಇನ್ನೂ ಕಷ್ಟದಲ್ಲೇ ಇದ್ದಾರೆ. ಅಂದ್ರೆ ನಾವು ಇವಾಗ ಮೊನ್ನೆ ಮೊನ್ನೆ ಬಂದ ಡೈರೆಕ್ಟರ್ಗಳು ಎಷ್ಟು ಪಿಕ್ಚರ್ಗಳು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡು ಕಾರು ಎಲ್ಲ ಹಂಗೆ ಇಟ್ಕೊಂಡಿದ್ದಾರೆ. ನಮ್ ಡೈರೆಕ್ಟರ್ ಅದೇ ಹಳೆ ಕಾರಲ್ಲೇ ಹಂಗೆ ಓಡಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಜನಕ್ಕೋಸ್ಕರ ಏನಾದ್ರು ಒಂದು ಸಂದೇಶ ಕೊಡ್ಬೇಕು ಅಂತ ಅವ್ರು ಪಿಕ್ಚರ್ ಮಾಡ್ತಾ ಇರೋದ್ರಿಂದ ಕಮರ್ಷಿಯಲ್ ಆಗಿ ಮಾಡಿಲ್ಲ ಯಾವ್ದನ್ನು ಅವರು. ಅವ್ರ ಪಿಕ್ಚರ್ ಎಲ್ಲಾ ಪಿಕ್ಚರು ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಪಿಕ್ಚರೇ ಅವ್ರು ತಂದಿದ್ದಾರೆ. ಹಾಗಾಗಿ ಎಲ್ರು ನೀವೆಲ್ಲ ಪ್ರಚಾರ ಮಾಡಿ, ನಾವು ಪ್ರಚಾರ ಮಾಡ್ತೀವಿ. ಅವ್ರನ್ನ ಈ ಪಿಕ್ಚರ್ ಇಂದ ಇನ್ನೂ ಹಿಟ್ ಪಿಕ್ಚರ್ಗಳನ್ನ ಕೊಡ್ಲಿ ಅವರು. ಯಾಕಂದ್ರೆ ಇದೇ ಲಾಸ್ಟ್ ಆಗಬಾರ್ದು ಅವ್ರದ್ದು, ಯಾಕಂದ್ರೆ ಬೇಜಾರಾಗಬಾರ್ದು ಅವ್ರಿಗೆ. ಇನ್ನೂ ಅವ್ರಿಗೆ ಎಂಕರೇಜ್ ಮಾಡ್ಬಿಟ್ಟು ಅವ್ರ ಪಿಕ್ಚರ್ ಮಾಡೋ ತರ ಶಕ್ತಿ ಕೊಟ್ಟು ತುಂಬ್ಸೋಣ ನಾವೆಲ್ಲ ಅಂತ ಹೇಳ್ಕೊಂತಾ ಇದ್ದೀನಿ. ನಾನು ತುಂಬಾ ಮಾತಾಡಬಾರ್ದು ಅಂತ ಅನ್ಕೊಂಡಿದ್ದೀನಿ. Thank you, ನಾನು ಮಾತು ಕೊಟ್ಟಿದ್ದೀನಿ, ನಾನು ಮಾತಾಡಿದ್ದಕ್ಕೆ. ನಿಮ್ಗೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ದೇವರು. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವ್ರಿಗೆ ನನ್ನೊಂದು ರಿಕ್ವೆಸ್ಟು. ಫೈನಲಿ ಸೆಪ್ಟೆಂಬರ್ 10 ಚಿತ್ರಕ್ಕೆ ತಾವೆಲ್ಲರೂ ಸಾಕಷ್ಟು ಪ್ರಚಾರ ಕೊಡಬೇಕು ಅಂತ ನಮ್ಮ ಚಿತ್ರತಂಡದಿಂದ ನಾವು ಕಳಕಳಿಯ ಪ್ರಾರ್ಥನೆ ಮಾಡ್ಕೊತೀವಿ. ನಮ್ಮ ಚಿತ್ರಕ್ಕೆ ಹಾಗೂ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಹಾರೈಸಿ ಹರಸಿ.
ಎಲ್ರಿಗೂ ನಮಸ್ಕಾರ. ನಾನು ಮಾತಾಡೋದನ್ನೆಲ್ಲ ನಮ್ಮ ಗುರುಗಳೇ ಮಾತಾಡಿದ್ದಾರೆ, ರಮೇಶ್ ಭಟ್ ಸರು. ಈಗ ನಾನು ಒಂದೇ ಒಂದು ಹೇಳೋದೇನು ಅಂದರೆ, ನಾವೆಲ್ಲದಕ್ಕಿಂತ ಅವ್ರ ಹೆಸರಲ್ಲೇ ಇದೆ ಓಂ ಸಾಯಿ ಪ್ರಕಾಶ್ ಅಂತ. ಆ ಸಾಯಿ ಆಶೀರ್ವಾದ ಅವ್ರಿಗಿದೆ. ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅಂತ ನಾನು.
ವೇದಿಕೆ ಮೇಲಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಸಾಯಿ ಸರ್ ಚಿಕ್ಕದಾದ ಒಂದು ಪರಿಚಯ ಹೇಗಾಗಿದ್ದು ಅಂತ ಹೇಳ್ಕೊಡ್ತೀನಿ ಚಿಕ್ಕದಾಗಿ. ನಂದು ಕಲಾಕ್ಷೇತ್ರದಲ್ಲಿ ಒಂದು ಡ್ರಾಮಾ ಇತ್ತು.
ನಾವು ಆಡಿಯನ್ಸ್ ಬರಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಅವತ್ತು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ನನ್ನ ಡ್ರಾಮಾ ಬಂದ್ಬಿಟ್ರು. ನನಗೆ ಆಶ್ಚರ್ಯ, ಏನಪ್ಪ ನನ್ನ ಡ್ರಾಮಾಗೆ ಇಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿ, ರಮೇಶ್ ಭಟ್ ಸರ್ ಬಂದಿದ್ರು, ಗಣೇಶ್ ಸರ್ ಬಂದಿದ್ರು, ನಿರ್ದೇಶಕರು. ನನಗೆ ತುಂಬ ಖುಷಿ. ಬಟ್ ನಾಟಕ ಮುಗಿದ ಮೇಲೆ ಗೊತ್ತಾಯಿತು, ಈ ನಾಟಕ ಸಿನಿಮಾ ಆಗ್ತಾ ಇದೆ, ವಿಶ್ವರಾಧ ಮಹಾತ್ಮೆ ಅಂತ ನಾಟಕ ಸಿನಿಮಾ ಆಗ್ತಾ ಇದೆ ಅಂತ ಗೊತ್ತಾಯಿತು. ಬಟ್ ವಿಶ್ವರಾಧರ ಪಾತ್ರ ನಾನು ಮಾಡಿದ್ದೆ ಅಲ್ಲಿ. ಈ ನಾಟಕ ಮುಗಿದ ಮೇಲೆ ನನಗೆ ಅಪ್ರಿಷಿಯೇಷನ್ ಕೊಟ್ಟೋದ್ರು. ನಾನು ಅನ್ಕೊಂಡೆ, ಸೊ ನನಗೂ ಒಂದು ಪಾತ್ರ ಕೊಡ್ಬೋದೇನೋ.
ಒತ್ತಡಗಳು ಹೇರಿದಾಗ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಅಂತ. ನನಗೆ ಅಂದ್ರೆ ಆ ಸಿನಿಮಾ ರಿ ರೆಕಾರ್ಡಿಂಗ್ ಮಾಡುವಂತ ಟೈಮಲ್ಲಿ ಆಗಿದ್ದು ಅಂದ್ರೆ, ಈಗ ಆಸ್ ಅನ್ ಆರ್ಟಿಸ್ಟ್ ಎಲ್ಲರೂ ಹೇಳ್ತಾ ಇದ್ರು, ಅಂದ್ರೆ ಸೀನ್ ಮಾಡ್ಬೇಕಾದ್ರೆ ಅಳು ಬರ್ತಾ ಇತ್ತು ಅಂತ. ಬಟ್ ನನಗೆ ರೀ ರೆಕಾರ್ಡಿಂಗ್ ಮಾಡೋ ಟೈಮ್ನಲ್ಲಿ ಪ್ರತಿ ಸೀಕ್ವೆನ್ಸ್ಗಳು ಕೂಡ ಅಷ್ಟೇ, ಎಲ್ಲೋ ನನ್ನ ಮಧ್ಯದಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇದೆ ಅನ್ನೋ ರೀತಿನಲ್ಲೇ ಫೀಲ್ ಆಗ್ತಾ ಇದ್ದಿದ್ದು. ಮತ್ತೆ ನಮಗೆ ಕೆಲವು ಕ್ಲೈಮ್ಯಾಕ್ಸ್ಗಳು ಬಂದಾಗ ಖಂಡಿತ ನಾವು ಅತ್ತದ್ದುಂಟು ರೀ ರೆಕಾರ್ಡಿಂಗ್ ಟೈಮಲ್ಲಿ. ಅಂದ್ರೆ ಅಷ್ಟು ಸರಳವಾಗಿ, ಅಷ್ಟು ನೈಜವಾಗಿ ಚಿತ್ರೀಕರಣ ಮಾಡೋ ಮೂಲಕ ತುಂಬಾ ಮನಸ್ಸುಗಳಿಗೆ ಮುಟ್ಟೋ ರೀತಿನಲ್ಲಿ. ಆಮೇಲೆ ಸರ್ ಒಂದ್ಸಲ, ಅಂದ್ರೆ ಈ ಹಿಂದೆ ನಾನೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿ ನ್ಯಾಷನಲ್ ಅವಾರ್ಡ್ ಬಂದಾಗ ಸರ್ ಅಂದ್ರು, "ಸೀನು, ನಾನು 100 ಸಿನಿಮಾ ಹತ್ರಕ್ಕೆ ಬಂದಿದ್ದೀನಿ, ಎಷ್ಟು ಒಳ್ಳೊಳ್ಳೆ ಚಿತ್ರ ನೀವು ನೋಡಿದೀರಾ ಅಲ್ವಾ, ಒಂದು ನ್ಯಾಷನಲ್ ಅವಾರ್ಡು ಅಟ್ಲೀಸ್ಟ್" ಅನ್ನೋ ತರ ಅಂದಿದ್ರು. ಆದ್ರೆ ನನಗನ್ಸ್ತಾ ಇದೆ, ನಾವೀಗ ಅದನ್ನ ಯಾವ ಹಿನ್ನೆಲೆ ಇಲ್ಲದೆ ತಗೊಂಡಿದ್ದವರು. ಆದ್ರೆ ಖಂಡಿತ ಸರ್, ಈ ಚಿತ್ರಕ್ಕೆ ನ್ಯಾಷನಲ್ ಅವಾರ್ಡ್ ಬರಲೇಬೇಕು ಸರ್. Because ಇದು ಇಡೀ ಪ್ರಪಂಚದುದ್ದಗಲಕ್ಕೂ ಕೂಡ ಹೋದ್ರೆ ಸೂಸೈಡ್ ಅನ್ನೋದು it's A very common ಆಗೋಗಿದೆ. ಬಟ್ ಆದ್ರೆ ಅದನ್ನ ಮಾಡಬೇಡಿ ಅನ್ನುವಂಥ ಅದ್ಭುತವಾದಂತಹ ಸಂದೇಶ ಇಟ್ಕೊಂಡು ಇಷ್ಟು ದೊಡ್ಡ ಸಾಹಸಕ್ಕೆ ಕೈ ಹಾಕಿದಿರಲ್ಲ ಸರ್, ಅದು ನಿಮ್ಮ ಹೆಗ್ಗಳಿಕೆ ಸರ್. ಇನ್ನೊಂದೇನಂತ ಹೇಳಿದ್ರೆ, ನಿಮಗೆ ಗೊತ್ತಿದೆ, ಒಂದಷ್ಟು ಹಣ ಇತ್ತು, ಒಂದಷ್ಟು ನಾವು ಸೇಫ್ ಆಗೋಣ ಅಂತ ಯೋಚನೆ ಮಾಡೋರೇ ಜಾಸ್ತಿ ಇರ್ಬೇಕಾದ್ರೆ, ಅದ್ರ ಮಧ್ಯದಲ್ಲಿ ತನ್ನ ಹತ್ರ ಇರೋ ಅಷ್ಟೋ ಹಣನ ಹಾಕಿ ಒಂದ್ ಸಿನಿಮಾನ ಸಮಾಜಕ್ಕೆ ಸಂದೇಶ ಕೊಡಕ್ ಮಾಡಿದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು sir. Thank you so much sir. ನಿಮ್ಮ ಸಿನಿಮಾದ ಭಾಗ ಮಾತ್ರ ಅಲ್ಲದೆ ನಿಮ್ಮ ಬದುಕಿನ ಭಾಗವಾಗಿ ನನ್ನನ್ನು ಒಬ್ಬನ ಜೊತೆ ಸೇರಿಸ್ಕೊಂಡಿದ್ದೀರಾ. ಹಾಗಾಗಿ ಎಲ್ಲಾ ಕಲಾವಿದರ ಪರವಾಗಿ ಒಂದು ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತೀನಿ. ಅಫ್ಕೋರ್ಸ್ ಮಾಧ್ಯಮ ನೀವೆಲ್ಲರೂ ಕೂಡ ಯಾವಾಗ್ಲೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಎಲ್ಲಾ ಸಿನಿಮಾಗಳಿಗೆ. ಬರೀ ಸ್ಟಾರ್ ಅಲ್ಲ, ಹೊಸಬ್ರಿಗೂ ಕೂಡ ಕೈ ಹಿಡಿದಿದ್ದೀರಾ. ಅದೇ ರೀತಿಯಾಗಿ ನಾನು ಇಂಥ ದೊಡ್ಡ ನಿರ್ದೇಶಕರಿಗೆ ನೀವು ಕೈ ಹಿಡೀರಿ ಅಂತ ಹೇಳಲ್ಲ, ನಿಮ್ ನಿಮ್ ಜವಾಬ್ದಾರಿಯಲ್ಲಿ ನೀವು ಪಬ್ಲಿಸಿಟಿ ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. Thank you so much.
ನನ್ನ ಹೆಸರು ಇಷ್ಟ ಮಲ್ನಾಡ್. ಮೊದಲನೇದಾಗಿ ನನಗೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟೆ ಸಾಯಿ ಪ್ರಕಾಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾ ತುಂಬ ಒಳ್ಳೆಯ ಸಂದೇಶ ಇದೆ. ಸೊ ಎಲ್ಲರೂ ಈ ಸಿನಿಮಾ ಬಂದು ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂದೀಪ್ ಅಂತ. ಇದು ನನ್ನ ಸೆಕೆಂಡ್ ಫಿಲಿಮ್. ಫಸ್ಟ್ ಫಿಲ್ಮ್ ಪುನರಪಿ ಅಂತ ಒಂದು ಮೂವಿ ಮಾಡಿದೆ. ರಮೇಶ್ ಸರ್ನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಎರಡು ಸಿನಿಮಾದಲ್ಲೂ ಅವರಿರೋದಕ್ಕೂ ನನ್ನ ಅದೃಷ್ಟ.
ಸೆಕೆಂಡ್ ಫಿಲ್ಮೇ ಸಾಯಿ ಪ್ರಕಾಶ್ ಸೆಂಚುರಿ ಡೈರೆಕ್ಟರ್ ಅವ್ರ ಜೊತೆ ನನಗೆ ಆ ಅವಕಾಶ ಸಿಕ್ಕಿದ್ದು ನಂಗೆ ತುಂಬ ಅದೃಷ್ಟ. ಒಳ್ಳೆ ಸಂದೇಶ ಇದೆ ಸಿನಿಮಾ. ಸಿನಿಮಾ ಚೆನ್ನಾಗಿ ಓಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೋರ್ಕೊಂತೀನಿ.
ಹೌದು ವೀಕ್ಷಕರೇ, ಸಾಯಿ ಪ್ರಕಾಶ್ ಸರ್ ನಿರ್ಮಾಣದ 105ನೇ ಸಿನಿಮಾ ಸೆಪ್ಟೆಂಬರ್ 10 ಇದೇ ಸೆಪ್ಟೆಂಬರ್ 12ನೇ ತಾರೀಕು ಎಲ್ಲ ತೆರೆಮರೆಗಳಲ್ಲಿ ಅಂದ್ರೆ ಸಿನಿಮಾ ಮಂದಿರಗಳಲ್ಲಿ ತೆರೆ ಕಾಣಲಿದೆ. ಸೊ ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಬೇಕು, ಅರಸಬೇಕು, ಹಾರೈಸಬೇಕು. ಹೀಗೆ 105 ಅಲ್ಲ, ಇನ್ನು 110, 150, 200 ಸಿನಿಮಾಗಳನ್ನ ಮಾಡಿ ಅಂತೇಳಿ ಸಾಯಿ ಪ್ರಕಾಶ್ ಸರ್ಗೆ ನೀವೆಲ್ಲರೂ ಕೂಡ ಅರಸಿ ಹಾರೈಸಬೇಕು ಅಂತ ಕೇಳ್ಕೊತೀವಿ. ಹಾಗೆ ಈ ಸಿನಿಮಾದ ಪ್ರಮುಖ ಸಾರಾಂಶ ಏನು ಅಂತಂದ್ರೆ, ಹಿಂದೆ ಈಗಲೂ ಕೂಡ ಕೆಲವೊಂದ್ಸರಿ ಇರುತ್ತೆ. ಏನದು ಅಂತಂದ್ರೆ, ಪ್ರಾಣಿ ಹಿಂಸೆ ಮಹಾಪಾಪ ಅಂತ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಆತ್ಮಹತ್ಯೆ ಮಹಾಪಾಪ ಅನ್ನುವಂಥದ್ದು ಕೇಳಿ ಬರ್ತಿದೆ. ಯಾವುದೇ ಒಂದು ಸಂಕಷ್ಟಕ್ಕೆ, ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ತೊಡಕುಗಳಿಗೆ ಆತ್ಮಹತ್ಯೆನೇ ಫೈನಲ್ ಅಲ್ಲ, ಆತ್ಮಹತ್ಯೆನೇ ಅಂತಿಮ ಅಲ್ಲ, ಆತ್ಮಹತ್ಯೆನೇ ಸಮಸ್ಯೆಗೆ ಪರಿಹಾರ ಅಲ್ಲ ಅನ್ನೋದು ಈ ಮೂವಿಯ ಒಂದು ಸಾರಾಂಶ ಆಗಿರುತ್ತೆ.